ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು gruhalakshmi ಮತ್ತು ಯುವ ನಿಧಿಗೆ ಅಪ್ಲೈ ಮಾಡಿದವರು ಯಾವ ಪಾಸ್ಬುಕ್ನ ಅಲ್ಲಿ ಕೊಟ್ಟಿದ್ದೀರಾ, ಯಾವ ಪಾಸ್ಬುಕ್ ಲಿಂಕ್ ಆಗಿದೆ, ಪಾಸ್ಬುಕ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆನೋ ಇಲ್ವೋ ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ತುಂಬ ಸರಳವಾಗಿ ನಿಮ್ಮ ಫೋನಲ್ಲೇ ನೀವು ಚೆಕ್ ಮಾಡ್ಕೊಳ್ಳೋದನ್ನ ನಾನು ಹೇಳ್ಕೊಡ್ತೀನಿ. ಒಂದು ಆ್ಯಪ್ ಇದೆ, ಅದನ್ನು ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು ಪ್ಲೇಸ್ಟೋರಲ್ಲಿ ಡಿ ಬಿ ಟಿ ಅಂತ ಈ ರೀತಿ ಸರ್ಚ್ ಮಾಡಬೇಕು. ಸೊ ಡಿ ಬಿ ಟಿ ಅಂತ ಸರ್ಚ್ ಮಾಡಿದ ತಕ್ಷಣ ಡಿ ಬಿ ಟಿ ಕರ್ನಾಟಕ ಅಂತ ಫಸ್ಟಿಗೆ ಬರುತ್ತೆ. ನಾನು ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ, ಸೊ ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಡಿ ಬಿ ಟಿ ಕರ್ನಾಟಕ ಅಂತ ಶೋ ಆಗ್ತಿದೆ ನೋಡಿ. ಸೊ ಆ ಆ್ಯಪ್ನ ನೀವು ಇನ್ಸ್ಟಾಲ್ ಮಾಡಿಕೊಂಡು ಓಪನ್ ಮಾಡಿ. <clears throat> ಓಪನ್ ಮಾಡಾದ ತಕ್ಷಣ ಈ ರೀತಿ ಇಂಟರ್ಫೇಸ್ ಕಾಣುತ್ತೆ. ನೀವು ನ್ಯೂ ಯೂಸರ್ ಆಗಿರ್ತೀರ. ಸೊ ನ್ಯೂ ಯೂಸರ್ ಆಗಿರಲಿ, ಯಾವುದೇ ಒಂದು ಆಧಾರ್ ಕಾರ್ಡ್ ಚೆಕ್ ಮಾಡೋದಿದ್ರೆ ಇಲ್ಲಿ ನ್ಯೂ ಯೂಸರ್ ಅಂತ ಕೆಳಗಡೆ ಬರ್ಕೊಂಡಿದೆ ನೋಡಿ ರೆಡ್ಡಲ್ಲಿ ಫಸ್ಟಿಗೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಈ ರೀತಿ ಆಧಾರ್ ಕಾರ್ಡ್ ನಂಬರ್ ಹಾಕೋದು ಬರುತ್ತೆ. ನೀವೇನಿಲ್ಲ, ಸಿಂಪಲಾಗಿ ಆಧಾರ್ ಕಾರ್ಡ್ ನಂಬರ್ನ ಹಾಕಿ, ನಿಮ್ಮ ಆಧಾರ್ ಕಾರ್ಡಲ್ಲಿ ಏನು ನಂಬರ್ ಇದೆ ಅಲ್ವಾ ಅದನ್ನು ಹಾಕಿ. ಮತ್ತು ಫೋನ್ ನಂಬರಲ್ಲ, ಆಧಾರ್ ಕಾರ್ಡಲ್ಲಿರೋ ನಂಬರ್ ಯಾವುದು ಹನ್ನೆರಡು ಡಿಜಿಟ್ ನಂಬರ್ ಇರುತ್ತಲ್ವ, ಸೊ ಆ ಹನ್ನೆರಡು ಡಿಜಿಟ್ ನಂಬರನ್ನ ನೀವು ನೋಡಿಕೊಂಡು ಸರಿಯಾಗಿ ಆಧಾರ್ ಕಾರ್ಡಲ್ಲಿರುವಂತೆ ನೀವು ಹಾಕಬೇಕಾಗತ್ತೆ. ಸೊ ಅದನ್ನು ಸರಿಯಾಗಿ ಟೈಪ್ ಮಾಡಿಕೊಂಡು ಹಾಕಿ. ಇದು ಇ ಕೆ ವೈ ಸಿನ ಚೆಕ್ ಮಾಡೋದಂದರೆ ಪ್ರತಿಯೊಂದನ್ನು ಚೆಕ್ ಮಾಡೋದಾಗಿರುತ್ತೆ. ಆಮೇಲೆ ಪೇಮೆಂಟ್ ಬಂದಿದೆಯಲ್ಲ ಅನ್ನೋದು ಚೆಕ್ ಮಾಡುತ್ತೆ. ಅದೇ ರೀತಿ ಒ ಟಿ ಪಿ ಬರುತ್ತೆ. ಸಬ್ಮಿಟ್ ಕೊಟ್ಟ ತಕ್ಷಣ ಒ ಟಿ ಪಿನ ವೆರಿಫೈ ಮಾಡಿ. ಒ ಟಿ ಪಿನ ವೆರಿಫೈ ಮಾಡಿದ ತಕ್ಷಣ ಕ್ರಿಯೇಟ್ ಎಮ್ ಪಿನ್ ಅಂತ ಬರುತ್ತೆ. ಅಂದರೆ ನಿಮಗೆ ಯಾವ್ದಾದ್ರು ಒಂದು ಈ ಪಿನ್ ಕೋಡ್ನ ಹಾಕ್ಕೊಳ್ಬೇಕು. ಅಂದರೆ ನಿಮಗೆ ಗೊತ್ತಿರೋ ನಾಲ್ಕು ಡಿಜಿಟಲ್ ನಂಬರ್ ಹಾಕ್ಕೊಳ್ಬೇಕು, ಡಿಜಿಟ್ ನಂಬರು. ಅದನ್ನು ಕನ್ಫರ್ಮ್ ಮಾಡಿದ್ರೆ ಈ ರೀತಿ ನಿಮ್ಮದು ಓಪನ್ ಆಗುತ್ತೆ ಪ್ರೊಫೈಲು. ಅಲ್ಲಿ ಪ್ರೊಫೈಲ್ ಓಪನ್ ಆದ ತಕ್ಷಣ ಕೆಳಗಡೆ ಫೋನ್ ನಂಬರ್ ಕೇಳುತ್ತೆ. ಕೆಳಗಡೆ ಫೋನ್ ನಂಬರ್ ಹಾಕ್ಕೊಂಡು ನೆಕ್ಸ್ಟು ಕನ್ಫರ್ಮ್ ಓಕೆ ಅಂತ ಕಾಣುತ್ತೆ. ಓಕೆ ಅಂತ ಕೊಟ್ಟರೆ ಈ ರೀತಿ ಓಪನ್ ಆಗುತ್ತೆ. ಅದರಲ್ಲಿ second option seeding state of Aadhaar in bank account ಅಂತ ಇದೆ ಅಲ್ವಾ, ಸೊ ಅದನ್ನು ಕ್ಲಿಕ್ ಮಾಡಿರಿ. ಕೆಲವೊಬ್ಬರು ಸ ಕೆಲವೊಬ್ರದ್ದು ಆಧಾರ್ ಕಾರ್ಡ್ ನಂಬರ್ ಕೇಳುತ್ತೆ, ಮತ್ತು ಆಧಾರ್ ಕಾರ್ಡ್ ನಂಬರ್ ಹಾಕಿ. ನಂದು ಡೈರೆಕ್ಟಾಗಿ ಓಪನ್ ಆಗಿದೆ. ಇಲ್ಲಿ ನೋಡಿ, ಇದರಲ್ಲೆಲ್ಲ ಸೀಡಿಂಗ್ ಡೀಟೇಲ್ಸ್ ಎಲ್ಲ ಕಾಣಿಸುತ್ತೆ. ನಾವು ಆಧಾರ್ ಕಾರ್ಡ್ ಲಿಂಕ್ ಮಾಡಿದ್ದೀವೋ ಇಲ್ಲ ಬ್ಯಾಂಕ್ ಪಾಸ್ಬುಕ್ಕಿಗೆ, ಯಾವ ಆಧಾರ್ ಕಾರ್ಡ್ ಮತ್ತು ಆಧಾರ್ ಕಾರ್ಡಿಗೆ ಯಾವ್ದು ಬ್ಯಾಂಕ್ ಪಾಸ್ಬುಕ್ ಲಿಂಕ್ ಆಗಿದೆ, ಯಾವ ಬ್ಯಾಂಕಿಂದು ಅಂತ ಪ್ರತಿಯೊಂದು ಕಾಣಿಸುತ್ತೆ. ಅದೇ ರೀತಿ ಪೇಮೆಂಟಿಂದು ಸ್ಟೇಟಸ್ ಕೂಡ ನೋಡ್ಕೊಳ್ಬೋದು ನಾವು. ಅಂದರೆ ನಮಗೆ ಕ್ರೆಡಿಟ್ ಆಗಿದ್ದು ಗೌರ್ಮೆಂಟ್ ಕಡೆಯಿಂದ ಏನಾದರೂ ಬಂದಿದ್ದರೆ ಸವಲತ್ತುಗಳು, ಗೌರ್ಮೆಂಟಿಗೆ ನಾವು ಅರ್ಜಿ ಹಾಕಿದರೆ ಯಾವುದಾದ್ರೂ ಆ ಅಮೌಂಟ್ ಬಂದಿದೆ ಇಲ್ಲ ಅನ್ನೋದನ್ನು ಕೂಡ ನಾವು ನೋಡ್ಕೊಳ್ಬೋದು. ಸೊ ಅದನ್ನು ಯಾವ ರೀತಿ ನೋಡ್ಕೊಳ್ಳೋದಂದರೆ ಬ್ಯಾಂಕ್ ಹೋಗಿ ಫಸ್ಟಿಗೆ ಪೇಮೆಂಟ್ ಸ್ಟೇಟಸ್ ಅಂತ ಕಾಣುತ್ತೆ ನೋಡಿ. ಆ ಪೇಮೆಂಟ್ ಸ್ಟೇಟಸ್ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡ್ಕೊಳ್ಬೇಕು. ಆ ಪೇಮೆಂಟ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಸ್ಕೀಮ್ ಪ್ರತಿಯೊಂದು ಕಾಣಿಸುತ್ತೆ. ಅಂದರೆ ಯಾವ್ಯಾವ ಅಮೌಂಟ್ ಬಂದಿದೆ ಅನ್ನೋದು ಎಲ್ಲ ಕೂಡ ಕಾಣಿಸುತ್ತೆ. ಸೊ ಈ ರೀತಿ ನೀವು ಚೆಕ್ ಮಾಡ್ಕೊಳ್ಬೋದು. ನೀವು ಗೃಹಲಕ್ಷ್ಮಿ ಮತ್ತು ಯುವ ನಿಧಿಗೆ ಅರ್ಜಿ ಹಾಕಿದವರು ಅಲ್ಲಿ ಪಾಸ್ಬುಕ್ ಏನು ಕೊಟ್ಟಿರಲ್ಲ, ಡೈರೆಕ್ಟ್ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರೋ ಪಾಸ್ಬುಕ್ ಅಮೌಂಟ್ ಬರುತ್ತೆ ಅಂತಾರೆ. ಸೊ ಅದೇ ರೀತಿ ಇಲ್ಲಿ ಚೆಕ್ ಮಾಡಿದ್ರೆ ಯಾವ ಪಾಸ್ಬುಕ್ ಲಿಂಕ್ ಆಗಿದೆ, ಯಾವ ಬ್ಯಾಂಕಿಂದ ಅನ್ನೋದು ಗೊತ್ತಾಗತ್ತೆ. ಮತ್ತು ಸೀಡಿಂಗ್ ಆಗಿದೆ ಇಲ್ಲ ಅನ್ನೋದು ಕೂಡ, ಲಿಂಕ್ ಆಗಿದೆ ಇಲ್ಲ ಅನ್ನೋದು ಕೂಡ ಗೊತ್ತಾಗುತ್ತೆ. ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.